Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Good morning. ಇವಾಗ ಎಂಟು ಗಂಟೆ ಆಯಿತು. ನಾನು ಇವಾಗಿಂದ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸಂಡೇ, ಎಲ್ಲರೂ ಮನೇಲಿದ್ದಾರೆ. ಬಿಸಿಲು ಕೂಡ ಚೆನ್ನಾಗಿದೆ. ಮಕ್ಕಳೆಲ್ಲ ಫೀಲ್ಡಲ್ಲಿ ಕ್ರಿಕೆಟ್ ಆಟ ಆಡ್ತಾ ಇದ್ದಾರೆ. ನಮ್ಮ ಸ್ವೀಟಿ ಇಲ್ಲಿ ಕುತ್ಕೊಂಡಿದ್ದಾಳೆ. ನೀರು ಬಿಟ್ಟಿದ್ದೀರಾ? ವಾಶ್ ಮಿಷನ್ಗೆ ಬಟ್ಟೆ ಹಾಕ್ತಾ ಇದ್ದೀವಿ, ಯಾಕಂದರೆ ಇವತ್ತು ಸಂಡೇ ಅಲ್ವಾ, ಕರೆಂಟ್ ಹೋಗ್ಬೋದು, ಇಲ್ಲಾಂದರೆ ನೀರು ಹೋಗ್ಬಿಡುತ್ತೆ.
Hi, good morning.
ಎಲ್ಲ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ. ನೈಟ್ ಸಾಂಬಾರು ಸ್ವಲ್ಪ ಇತ್ತು, ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಇವಾಗ ಟೀ ಮಾಡ್ಕೊಳ್ಬೇಕು. ಇಲ್ಲಿ ಟೀಗೆ ಇಟ್ಟಿದ್ದೀನಿ. ಟೀ ಜೊತೆಲಿ ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋಣ ಅಂತ ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ದೀನಿ. ಚಪಾತಿ ಕೂಡ ಮಾಡಬೇಕು ಸ್ವಲ್ಪ ಇವಾಗ ಟೀ ಜೊತೆಲಿ ತಿನ್ನಲಿಕ್ಕೆ. ಇವಾಗ ಹತ್ತು ಗಂಟೆ ಆಯಿತು. ಇವನು ಇವಾಗ ಎದ್ದು ಬ್ರಷ್ ಮಾಡ್ತಾ ಇದ್ದಾನೆ. ಸ್ವೀಟಿ, ಪಾಯ್ ನೀಚಕರು. ನಾನು ಕಡಲೆಕಾಳು ಬಾದಾಮ್ ತಿಂತಾ ಇದ್ದೀನಿ.
ಅದನ್ನು ಯೂಟ್ಯೂಬ್ ಮಾಡೋ ಮಿಲಿಯನ್ ವ್ಯೂಸ್ ಬರುತ್ತೆ ಮಮ್ಮಿ. ರಾತ್ರಿ ರಾತ್ರಿ ಫುಲ್ ವೈ ಹಚ್ಚಂಬಡಿ ನಾ ಇದ್ದಂಗಿದೆಯಲ್ಲ ಲೈ.
ನೋಡಿ, ನೀನು ಯಾಸ ನೋಡ್ಕೊಳ್ಳಿ ಲಕ್ಷ್ಮಣಿ
ಉಲ್ಟಾ ಮಾಡಾಕು.
ಹೋಗಲಿ.
ನಾನಿಲ್ಲಿ ಎಲ್ಲ ಒಂದೇ ಸರಿ ಚಪಾತಿ ಮಾಡ್ಕೊಂಡಿದ್ದೀನಿ. ಇವಾಗ ಆಯಿತು ಹನ್ನೆರಡುವರೆ ಹನ್ನೆರಡು ಗಂಟೆನೇ ಏನೋ ಆಯಿತು. ಮತ್ತು ಮಧ್ಯಾಹ್ನ ಊಟಕ್ಕೂ ಎಲ್ಲ ಸರಿಯಾಗುತ್ತೆ ಅಂತ ಒಂದೇ ಸರಿ ಚಪಾತಿ ಮಾಡ್ತಾಯಿದ್ದೀನಿ. ಹಲೋ, ಮತ್ತು ಓಡೋದ್ಲು ಬಾಯಿಲಿ ಸ್ವೀಟಿ. ಬಟ್ಟೆ ಎಲ್ಲ ತೊಳೆದಾಯಿತು. ನಮ್ಮ ಮನೆಯವರು ನಮ್ಮ ಚಿಕ್ಕ ಮಗ ಹೊರಗಡೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಸ್ವೀಟಿ ನೋಡಿ ಬಾಲ್ ಆಟ ಆಡ್ತಾ ಇದ್ದಾಳೆ. ಏನೋ ತರಕ್ಕೆ ಹೋಗಿದ್ದಾರೆ, ಚಿಕನು ಏನೇನೋ ತಗೊಂಡು ಬರ್ಲಿಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಸಿ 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 ಈ ಕಡೆ ಬಾ. ಹ್ಞೂ ತಗೋಬಾ ತಗೋಬಾ ಈ ಕಡೆ ತಗೋಬಾ. ಪಕ್ಕದ ಮನೆ ಹುಡುಗ ಬಾಲ್ ಆ ಕಡೆ ಓಡೋಗುತ್ತೆ ಅಂತ ಅಡ್ಡ ನಿಂತ್ಕೊಂಡಿದ್ದಾನೆ. ಟೈಮ್ ಇವಾಗ ಒಂದು ಗಂಟೆ ಆಯಿತು. ನಾನಿಲ್ಲಿ ಅನ್ನಕ್ಕೂ ಇಟ್ಕೊತಾ ಇದ್ದೀನಿ. ಹಾಗೆಯೇ ನಾಳೆ ದೋಸೆಗೆ ನೆನೆಸ್ಕೊಂಡಿದ್ದೀನಿ. ಸ್ವಲ್ಪ ಪಾತ್ರೆ ಇತ್ತು, ನಮ್ಮ ದೊಡ್ಡ ಮಗ ಎಲ್ಲ ತೊಳೆದು ಕೊಟ್ಟಿದ್ದಾನೆ. ಗ್ಯಾಸೆಲ್ಲ ಕ್ಲೀನ್ ಮಾಡಿದೆ, ಮತ್ತೆ ಚಹಾ ಎಲ್ಲ ಚೆಲ್ಲೋಗ್ಬಿಟ್ಟಿತ್ತು. ಸೊ ಇವಾಗ ಅನ್ನಕ್ಕೊಂದು ಇಟ್ಕೊತೀನಿ. ನಮ್ಮ ಮನೆಯವರು ಬೋಟಿ, ಕುರಿ ಬೋಟಿನೂ ಹಾಗೆಯೇ ಸ್ವೀಟಿಗೆಲ್ಲ ಚಿಕನ್ ಬೇಕು, ಅದಕ್ಕೆಲ್ಲ ತರಲಿಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಬಂದಮೇಲೆ ನೋಡ್ಬೇಕು ಏನು ಮಾಡೋದು ಅಂತ. ಓಕೆ ಫ್ರೆಂಡ್ಸ್, ನಾನು ಆಮೇಲೆ ಸಿಗ್ತೀನಿ ನಿಮಗೆ.
ಇವಾಗ ಟೈಮ್ ಐದು ಗಂಟೆ ಆಯಿತು. ನಾನಿಲ್ಲಿ ಬೋಟಿ ಗೊಜ್ಜು ಮಾಡ್ತಾಯಿದ್ದೀನಿ. ಅದನ್ನು ಕ್ಲೀನ್ ಮಾಡಿ ತೊಳೆದು ಎಲ್ಲ ಮಾಡೋ ತನಕ ಇಷ್ಟೊತ್ತಾಯಿತು. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹೋಗಿ ಹೋಗ್ತಿರ್ಲೇ ಇರಲಿಲ್ಲ ಅಂತ ಕಾಣುತ್ತೆ
ಅದಕ್ಕೆ ಬೇಕಾಗಿರೋ ಐಟಮ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಅದು ಇಂಜುರಿ ಆಗಿ ಬಂದಾದ್ಮೇಲೆ
ಸೊ ಇವಾಗ ಮಾಡಬೇಕು.
ಶಾಹಿನ್ ಶಾ ಅಫ್ರಿದಿ ಇನಿಷಿಯಲಿ ಸ್ವಲ್ಪ ಏನು ವ್ಯತ್ಯಾಸ ಮಾಡಿ, ಯಾಕಂದ್ರೆ ಅಟ್ಯಾಕ್ ಸಖತ್ತಾಗಿ ತಗೊಂಡು ಹೋದ್ರು, ಡಿಫೆನ್ಸ್ ಮಾಡ್ಲೇ ಇಲ್ಲ ಅಲ್ಲಿ. Five overs thirty seven, one wicket, ಒಂದು successful bowler Shadab Khan one for forty five, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿ.
ಇವ್ರುಗಳು ಇಲ್ಲಿ ಕ್ರಿಕೆಟ್ ನೋಡ್ತಾ ಇದ್ದಾರೆ. ಬೋಟಿ ಗೊಜ್ಜಿಗೆ ನಾನಿಲ್ಲಿ ಎಲ್ಲ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೋಟಿನ ಕುಕ್ಕರಲ್ಲಿ ವಿಷಲ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವಾಗ ನಮ್ಮ ಮನೆಯವರಿಗೆ ಟೀ ಮಾಡಬೇಕು. ಬೋಟಿ ಗೊಜ್ಜು ರೆಡಿ ಆಯಿತು. ಸ್ವಲ್ಪ ಚೆನ್ನಾಗಿ ಕುದಬೇಕು. ಕುದ್ರೆ ರೆಡಿ ಆಯಿತು. ನಾನು ಇವಾಗ ನೀಟಾಗಿ ಮನೆಯೆಲ್ಲ ಕಸ ಹೊಡ್ಕೊಂಡು ಬರಬೇಕು. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪಾತ್ರೆ ಇದೆ, ತೊಳಿಬೇಕು. ಸೊ ಇಲ್ಲೆಲ್ಲ ಇರುವೆ ಇದೆ, ಅದಕ್ಕೆ ಔಷಧಿ ಹಾಕ್ತಾ ಇದ್ದಾರೆ. ನಮ್ಮ ಸ್ವೀಟಿಗೆ ಮುಖದ ಹತ್ರ ಜಾಸ್ತಿ ಕೂದಲು ಬಂದಿದೆ, ಸೊ ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಕಟ್ ಮಾಡ್ತಾ ಇದ್ದಾರೆ ಕಣ್ಣತ್ರ ಎಲ್ಲ, ಇಲ್ಲಾಂದರೆ ಕಣ್ಣೇ ಎಲ್ಲ ಕಾಣೋದೇ ಇಲ್ಲ ಅವಳಿಗೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಸ್ನಾನ ಬೇರೆ ಮಾಡಬೇಕು. ಇವಾಗ ಕಸ ಎಲ್ಲ ಹೊಡ್ಕೊಂಡು ಸ್ನಾನ ಮಾಡ್ಕೊಂಡು ಬರ್ತೀನಿ. ಟೈಮ್ ಇವಾಗ ಏಳುವರೆ ಆಯಿತು. ನಾನು ಸ್ನಾನ ಮಾಡ್ಕೊಂಡು ಬಂದೆ. ಕೋಲ್ಡಾಗಿದೆ ಎಲ್ಲ. ಕ್ಲೈಮ್ಯಾಕ್ಸ್ ಮಾಡಿ ಎಲ್ಲ ನೀಟಾಗಿ ಗುಡಿಸಿದ್ದಾರೆ ನಮ್ಮ ಮನೆಯವರು. ಸ್ವೀಟ್ ಇಲ್ಲಿದ್ದಾಳೆ. ನಂದು ಸ್ನಾನ ಆಯಿತು, ಅಡುಗೆನೂ ಆಯಿತು, ಸ್ನಾನವೂ ಆಯಿತು. ಇವಾಗ ಕುತ್ಕೊಂಡಿದ್ದೀನಿ. ಇನ್ನೂ ಊಟ ಮಾಡೋದು ಲೇಟಿದೆ. ಒಂಬತ್ತುವರೆ ಹತ್ತು ಗಂಟೆಗೆ ಊಟ ಮಾಡ್ತೀವಿ. ಇವತ್ತು ಫುಲ್ ಕೆಲಸ ಕೆಲಸ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಾವಿಲ್ಲೇ ಫ್ರೆಂಡ್ ಮನೆಗೆ ಹೋಗಿದ್ವಿ, ನಾನು ನಮ್ಮ ಮನೆಯವರು. ಸೊ ಬಂದು ಸ್ಯಾರಿ ಬಿಚ್ಚಿಬಿಟ್ಟು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಓಕೆ, ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಗುಡ್ ನೈಟ್. ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.